ಉಗ್ರ ರಾಣಾನನ್ನ ಎಳೆತಂದ ಭಾರತಕ್ಕೆ ಇಸ್ರೇಲ್ ಮೆಚ್ಚುಗೆ. ರಾಣಾ ಕರೆತಂದ ಭಾರತಕ್ಕೆ ಧನ್ಯವಾದ ಅಂತ ಇಸ್ರೇಲ್ ಹೇಳಿದೆ. ಭಾರತದ ರಾಜತಾಂತ್ರಿಕ ಗೆಲುವಿಗೆ ಇಸ್ರೇಲ್ ಮೆಚ್ಚುಗೆ ವ್ಯಕ್ತಪಡಿಸಿದೆ. ರಾಣಾ ಕರೆತರುವ ಮೂಲಕ ಉಗ್ರ ಹೋರಾಟದಲ್ಲಿ ನ್ಯಾಯ ಸಿಕ್ಕಿದೆ. ಉಗ್ರ ದಾಳಿಯಲ್ಲಿ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇಸ್ರೇಲ್ ಹೇಳಿದೆ. ಈ ಬಗ್ಗೆ ಮಾತಾಡೋದಕ್ಕೆ ಪ್ರಶಾಂತ್ ನಾತು ಮತ್ತೊಂದು ಸಲ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಈಗಷ್ಟೇ ಇಸ್ರೇಲ್ ಒಂದು ಹೇಳಿಕೆಯನ್ನ ಕೊಟ್ಟಿದೆ. ಉಗ್ರ ದಾಳಿಯಲ್ಲಿ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ, ರಾಣಾ ಕರೆತರುವ ಮೂಲಕ ಉಗ್ರ ಹೋರಾಟದಲ್ಲಿ ನ್ಯಾಯ ಸಿಕ್ಕಿದೆ ಅಂತ. ಈ ಹಿಂದೆ ಅಮೆರಿಕಾದ ಉದಾಹರಣೆ ಕೊಟ್ಟು ನೀವು ಹೇಳ್ತಾ ಇದ್ರಿ, ಈಗ ಇಸ್ರೇಲ್ ಉದಾಹರಣೆಯಾಗಿ ತೆಗೆದುಕೊಳ್ಳೋಣ. ಯಾರ್ಯಾರು ಇಸ್ರೇಲಿನ ಅಗೇನ್ಸ್ಟ್ ಪ್ಲಾಂಟ್ ಮಾಡ್ತಾರೆ, ಅಟ್ಯಾಕ್ಗಳನ್ನ ಪ್ಲಾಂಟ್ ಮಾಡ್ತಾರೆ, ಬುಡ ಸಮೇತ ಕಿತ್ತೆಗೆಯೋದ್ರಲ್ಲಿ ಇಸ್ರೇಲ್ ಯಾವತ್ತಿಗೂ ಒಂದು ಇತಿಹಾಸ ಬರೀತಾ ಇರುತ್ತೆ. ಆದ್ರೆ ಭಾರತದಲ್ಲಿ ಆ ಅಗ್ರೆಷನ್ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ, ಹೇಳಿಕೆಗಳಲ್ಲಾಗ್ಲಿ ಕಾರ್ಯಗಳಲ್ಲಾಗ್ಲಿ. ಆದ್ರೆ ಈ ಹಿಂದೆ ಯಾವಾಗಲೂ ಪಾಕಿಸ್ತಾನದ ಜೊತೆ ಒಂದು ನೆಗೋಸಿಯೇಷನ್ ನಲ್ಲಿ ಭಾರತ ಕೂರ್ತಾ ಇತ್ತು.
ನೋಡಿ, 2008ರ ಮುಂಬೈ ದಾಳಿ ನಡೆದ ನಂತರ ಭಾರತ ಕೊಟ್ಟ ರೆಸ್ಪಾನ್ಸ್ಗೂ ಉರಿ ಮತ್ತು ಪಠಾಣ್ಕೋಟ್ ದಾಳಿಗಳ ನಂತರ ಭಾರತ ಕೊಟ್ಟ ರೆಸ್ಪಾನ್ಸ್ನ ಅಂತರದಲ್ಲೇ ಪಾಕಿಸ್ತಾನ್ ಇತ್ತೀಚಿನ ದಿನಗಳಲ್ಲಿ ತನ್ನ ಭಯೋತ್ಪಾದಕ ಚಟುವಟಿಕೆಗಳ ಲೆವೆಲ್ನ ಯಾಕೆ ಕಡಿಮೆ ಮಾಡಿದೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಮುಂಬೈ ದಾಳಿಯ ನಂತರ ಭಾರತ ಇಂಟರ್ನ್ಯಾಷನಲ್ ಕಮ್ಯುನಿಟಿಗೆ ಮನವಿಯನ್ನು ಮಾಡಿಕೊಳ್ತು, ಪಾಕಿಸ್ತಾನ್ಗೆ ಡೋಸಿಯರ್ಗಳ ಮೇಲೆ ಡೋಸಿಯರ್ಗಳನ್ನು ಕೊಡ್ತು. ಆದರೆ ಪಾಕಿಸ್ತಾನ್ ಒಪ್ಪಲಿಲ್ಲ. ನೀವು ಇಸ್ರೇಲ್ನ ಉದಾಹರಣೆಯನ್ನು ಕೇಳ್ತಾ ಇದ್ರಿ, ಅಮೆರಿಕಾದ ಉದಾಹರಣೆ ನಾವು 2001ರ ನಂತರ ನೋಡಿದ್ವಿ. With us or without us ಅಂತಕ್ಕಂಥ ಒಂದು ಪಾಲಿಸಿಯನ್ನು ಜಾರ್ಜ್ ಬುಷ್ ಅಳವಡಿಸ್ಕೊಂಡಿದ್ರು. ಇಸ್ರೇಲ್ ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ, ಕಳೆದ 50 ವರ್ಷಗಳಲ್ಲಿ ಆಪರೇಷನ್ ಎಂಟಬೆಯಿಂದ ಹಿಡಿದು ಜೋರ್ಡಾನ್, ಈಜಿಪ್ಟ್, ಇರಾನ್ನಂಥ ದೇಶಗಳಲ್ಲಿ ಸುತ್ತುವರೆದು ಕೂಡ ಇಸ್ರೇಲ್ ತನ್ನ ನೆಲವನ್ನು ಹೇಗೆ ರಕ್ಷಣೆ ಮಾಡಿಕೊಳ್ಳುತ್ತೆ, ಯಾವ್ಯಾವ ರೀತಿ ಕೌಂಟರ್ ಟೆರರಿಸಮ್ ಆಪರೇಷನ್ಸ್ಗಳನ್ನು ಬೇರೆ ಬೇರೆ ದೇಶಗಳಲ್ಲಿ ನಡೆಯುತ್ತೆ, ಮ್ಯೂನಿಕ್ ಒಲಿಂಪಿಕ್ಸ್ನಲ್ಲಿ ತನ್ನ ಒಂದು ಆಟಗಾರರ ಮೇಲೆ ನಡೆದಿರ್ತಕ್ಕಂಥ ದಾಳಿಯ ನಂತರ ಅವರನ್ನು ಮೊಸಾದ್ ಯಾವ ರೀತಿಯ ಆಪರೇಷನ್ಸ್ಗಳನ್ನು ನಡೆಸ್ತು ಅಂತಕ್ಕಂಥದ್ದು ನಾವು ಹೇಳಬೇಕಿಲ್ಲ, ಬಹುತೇಕ ಹಾಲಿವುಡ್ ಮೂವಿಗಳು ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಇವೆ. ಆದರೆ ಭಾರತದ ರಿಸ್ಪಾನ್ಸ್ 2008ರವರೆಗೆ ಹೇಗಿತ್ತು? ನಾವು ಪದೇ ಪದೇ ಮಾತುಕತೆಗಳನ್ನು ಮಾಡ್ತಾ ಇದ್ವಿ, ಪಾಕಿಸ್ತಾನಕ್ಕೆ ತಿಳಿಸಿ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಆದರೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಯಾರ್ದಿತ್ತು, ಅದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ. ಇವತ್ತು ಪಾಶ್ಚಿಮಾತ್ಯ ದೇಶಗಳು, ಅದರಲ್ಲೂ ಯುರೋಪ್ನ ದೇಶಗಳು ಮತ್ತು ಅಮೆರಿಕ ಭಯೋತ್ಪಾದಕ ಚಟುವಟಿಕೆಗಳ ಬಗ್ಗೆ, ಇಮಿಗ್ರೇಷನ್, ಈ ವಲಸಿಗರ ಬಗ್ಗೆ ಎಷ್ಟೊಂದು ಪಾಲಿಸಿಗಳನ್ನು ಮಾಡ್ತಾ ಇವೆ. ಭಾರತ ಪದೇ ಪದೇ ಕೇಳ್ಕೊಳ್ತಾ ಇತ್ತು, ಅಮೆರಿಕ ಇರ್ಬೋದು, ಪಾಶ್ಚಿಮಾತ್ಯ ದೇಶಗಳಿರ್ಬೋದು, ಪಾಕಿಸ್ತಾನಕ್ಕೆ ಸಹಾಯ ಮಾಡಬೇಡಿ, ಅವರ ಫಂಡಿಂಗನ್ನು ಫೀಸ್ ಮಾಡಿ ಅಂತಕ್ಕಂಥದ್ದು. ಆದರೆ ಯಾವಾದರೂ ಕೂಡ ಭಾರತಕ್ಕೆ ಸಹಾಯ ಮಾಡ್ಲಿಕ್ಕೆ ಬರ್ತಾ ಇರಲಿಲ್ಲ. 2008ರ ಘಟನೆಯ ನಂತರ ನಮ್ಮ ರಿಸ್ಪಾನ್ಸ್ ಹೇಗಿತ್ತು, ಅದಾದ ಮೇಲೆ ಉರಿ ಮತ್ತು ಪಠಾಣ್ಕೋಟ್ ದಾಳಿಗಳ ನಂತರ ನಡೆದಿರ್ತಕ್ಕಂಥ ಸರ್ಜಿಕಲ್ ಸ್ಟ್ರೈಕ್ ಇರ್ಬೋದು, ಬಾಲಾಕೋಟ್ ಮೇಲೆ ನಡೆದಿರ್ತಕ್ಕಂಥ ದಾಳಿ ಇರ್ಬೋದು, ಈ ದಾಳಿಗಳ ನಂತರ ಪಾಕಿಸ್ತಾನ್ ಏನೇ ಮಾಡಬೇಕಾದ್ರೂ ಕೂಡ 10 ಬಾರಿ ಯೋಚನೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ನಿಶ್ಚಿತವಾಗಿ ಅಂದರೆ 2008ರ ರಿಸ್ಪಾನ್ಸ್ಗೂ ನಂತರದ ರಿಸ್ಪಾನ್ಸ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಆದರೆ ಒಂದು ಡೆಮೊಕ್ರೆಟಿಕ್ ದೇಶದಲ್ಲಿ ತಹವೂರ್ ರಾಣಾನನ್ನ ಅಮೆರಿಕಾದಿಂದ ಹಸ್ತಾಂತರ ಮಾಡಿಕೊಂಡು ಬಂದು ಕಾನೂನಿನ ಪ್ರಕ್ರಿಯೆಗೆ ಒಳಪಡಿಸಿ ಆತನಿಂದ ಮಾಹಿತಿಯನ್ನ ಪಡೆದು ಪಾಕಿಸ್ತಾನದ ಈ ಒಂದು ಇಡೀ ಷಡ್ಯಂತ್ರ ಏನಿತ್ತು, ಇದೊಂದು ಕುತಂತ್ರ ಏನಿತ್ತು, ಅಮಾಯಕರನ್ನ ಪಂಚತಾರಾ ಹೋಟೆಲ್ಗಳಲ್ಲಿ, ಕೆಫೆಗಳಲ್ಲಿ, ಯಹೂದಿಗಳ ಪ್ರಾರ್ಥನಾ ಮಂದಿರದ ಒಳಗಡೆ ನುಗ್ಗಿ, ಟ್ರೈಡೆಂಟ್ ಹೋಟೆಲ್ಗೆ ನುಗ್ಗಿ ಅಂದಾದುಂದಿಯಾಗಿ ಗುಂಡಿನ ದಾಳಿಗೆರೆದು, ಅಲ್ಲಿಯವರೆಗೆ ಭಯೋತ್ಪಾದಕ ದಾಳಿಗಳು ಒಂದು ರೀತಿಯಾಗಿರ್ತಕ್ಕಂಥ ಬೇರೆ ಸ್ವರೂಪಗಳಲ್ಲಿ ನಡೀತಾ ಇದ್ವು. ಆದರೆ ಆ ದಾಳಿ ಅಮಾಯಕರನ್ನ ಗುರಿಪಡಿಸ್ಕೊಂಡು ನಡೆದಿರ್ತಕ್ಕಂಥ ಒಂದು ದಾಳಿಯಾಗಿತ್ತು. ಆ ಕಾರಣದಿಂದ ತಹವೂರ್ ರಾಣಾನ ವಿಚಾರಣೆ, ಆತನಿಂದ ದೊರಕತಕ್ಕಂಥ ಮಾಹಿತಿ ಭಾರತಕ್ಕೆ ತುಂಬಾ ಮಹತ್ವಪೂರ್ಣ ಮತ್ತು ಕ್ರೂಷಿಯಲ್ ಅನ್ಸ್ಕೊಳ್ತಾ ಇದೆ. ಭಾವನಾ.
ಪ್ರಶಾಂತ್, ಈ ಪ್ರಶ್ನೆ ಬಹುಶಃ ಆಗ ಹೋಗಿರೋದ್ರಿಂದ ಈ ಪ್ರಶ್ನೆ ಕೇಳೋದ್ರಲ್ಲಿ ಅರ್ಥ ಇಲ್ಲ. ಸ್ಟಿಲ್ I am asking, 2008ರ ನಂತರ ಭಾರತ ಒಂದು ಟಫ್ ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡಿದ್ರೆ ಈಗೇನು ಪಾಕಿಸ್ತಾನದ ಗಡಿಗಳಲ್ಲಿ, ಅಂದ್ರೆ ಭಾರತದ ಗಡಿಗಳಲ್ಲಿ ಆಗ್ತಾ ಇದ್ದಿದ್ದಂತಹ ಹಲವಾರು ಅಟ್ಯಾಕ್ಗಳು ಅಥವಾ ನಿರಂತರ ಅಲ್ಲಿಂದ ಉಗ್ರರು ಒಳಗೆ ಬರ್ತಾ ಇರೋದು, ಅಥವಾ ಈಗಲೂ ಕೂಡ ಏನು ಅವರ ವ್ಯಾಪ್ತಿ ಹರಡ್ಕೊಂಡಿದೆಯಲ್ಲ, ಅವರ ನೆಟ್ವರ್ಕ್ ಹರಡ್ಕೊಂಡಿದೆಯಲ್ಲ, ಅದನ್ನ ಕಂಟ್ರೋಲ್ ಮಾಡೋ ಎಲ್ಲ ಸಾಧ್ಯತೆಗಳಿದ್ವಾ? ಗತಸ್ ಹೋಗಿದೆ, but still I am asking.
ನೋಡಿ, ಪಾಕಿಸ್ತಾನ್ 1989ರಿಂದ ಯಾವಾಗ ಕಾಶ್ಮೀರದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ತಲ್ಲಣ ಶುರು ಆಯಿತು, ಅವಾಗಿನಿಂದ ಸತತವಾಗಿ ಭಯೋತ್ಪಾದಕ ಸಂಘಟನೆಗಳನ್ನು, ಭಯೋತ್ಪಾದಕ ಸಂಘಟನೆ ಲೋಕಲ್ ಹುಡುಗರನ್ನ, ಕೆಲವೊಂದ್ಸಲ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿರ್ತಕ್ಕಂಥ ಹುಡುಗರನ್ನ ತರಬೇತಿ ಕೊಟ್ಟು ಕೊಟ್ಟು ಭಾರತಕ್ಕೆ ಕಳಿಸ್ತಕ್ಕಂಥದ್ದು 1989-90ರಿಂದ ಆರಂಭವಾಗಿತ್ತು. 2000 ಈ ಯಾಸಿನ್ ಭಟ್ಕಳ್ ಬಂಧನದವರೆಗೆ, ಯಾಕೆ ಯಾಸಿನ್ ಭಟ್ಕಳ್ನ ಟ್ರೈನ್ ಮಾಡಲಾಯಿತು ಅಂತಂದ್ರೆ 2008ರ ಘಟನೆಯಲ್ಲಿ ಪಾಕಿಸ್ತಾನದಿಂದ ಬಂದಿರತಕ್ಕಂಥ ಉಗ್ರರ ಕೈವಾಡ ಇತ್ತು ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತಾದ ನಂತರ ಇದೇ ಲಷ್ಕರ್ ಎ ತೊಯ್ಬಾ ಸಿಮಿಯನ್ನ ಉಪಯೋಗಿಸ್ಕೊಂಡು ಇಂಡಿಯನ್ ಮುಜಾಹಿದನ್ನ ಹುಟ್ಟಾಕಿತ್ತು.
Okay, right Prashant.
ಯಾಸಿನ್ ಭಟ್ಕಳ್ ಬಂಧನದ ನಂತರ ಮತ್ತು ಸರ್ಜಿಕಲ್ ಸ್ಟ್ರೈಕ್ಗಳ ನಂತರ ಆ ದಾಳಿಗಳ ಪ್ರಮಾಣಗಳು ಕಡಿಮೆ ಆಗಿವೆ.
Yes Prashant.
ಆದರೆ ತಹವೂರ್ ರಾಣಾನ ವಿಚಾರಣೆ ನಿಶ್ಚಿತವಾಗಿ ಪಾಕಿಸ್ತಾನದ ಸ್ಟೇಟ್ ಆಕ್ಟರ್ಸ್ಗಳು ಮತ್ತು ಮಿಲಿಟರಿ ಎಸ್ಟಾಬ್ಲಿಷ್ಮೆಂಟ್ನ ಹೈಯರ್ ಅಪ್ಸ್ಗಳ ಪಾತ್ರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಡಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.